ಹನುಮ ಜಯಂತಿ ಅಂಗವಾಗಿ ಹೊಸಕೋಟೆ ನಗರದ ಊರುಬಾಗಿಲು ಆಂಜನೇಯ ಸ್ವಾಮಿ ಹಾಗೂ ಕಿಲ್ಲೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಸಂಭ್ರಮ ಸಡಗರದಿಂದ ನಡೆಯುತ್ತಿದ್ದು, ಮಾಜಿ ಸಚಿವರು ಹಾಲಿ ವಿಧಾನ ಪರಿಷತ್ ಸದಸ್ಯರಾದ ಎಂಟಿಬಿ ನಾಗರಾಜು ಅವರು ಭೇಟಿ ನೀಡಿ ಆಂಜನೇಯನಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಬಳಿಕ ದೇವಸ್ಥಾನದ ಪೂಜೆಗೆ ಆಗಮಿಸಿದ ಸಾವಿರಾರು ಭಕ್ತಾದಿಗಳಿಗೆ ಹೋಳಿಗೆ, ಅನ್ನ ಸಾಂಬಾರ್, ಪಲಾವ್, ಮಜ್ಜಿಗೆ, ಮೊಸರು ಸೇರಿದಂತೆ ವಿವಿಧ ಬಗೆಯ ಪಲ್ಯಗಳು ಹಾಗೂ ಮೃಷ್ಟಾನ್ನ ಭೋಜನವನ್ನ ತಾವೇ ಬಡಿಸಿ ಮಾತನಾಡಿದ್ದಾರೆ.
ಮೊಬೈಲ್ ಏನು ಸ್ವಲ್ಪ
ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಮತ್ತು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹನುಮಂತ ಜಯಂತ್ಯೋತ್ಸವವನ್ನು ಬಹಳ ಭಕ್ತಿಯುತವಾಗಿ ಈ ಹಬ್ಬವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತಾದಿಗಳು, ಭಕ್ತ ಮಹಾಶಯರು ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಇವತ್ತು ನಮಗೂ ಕೂಡ ಈ ಒಂದು ಜಯಂತ್ಯೋತ್ಸವ ಅಂಗವಾಗಿ ಆಹ್ವಾನವನ್ನು ಕೊಟ್ಟಿದ್ದಂಥ ಸಂದರ್ಭದಲ್ಲಿ ನಾವು ಕೂಡ ಆಗಮಿಸಿ ದೇವರಿಗೆ ಪೂಜೆ ಪುನಸ್ಕಾರಗಳನ್ನು ಸಲ್ಲಿಸಿ, ನಮ್ಮ ನಮನಗಳನ್ನು ಸಮರ್ಪಣೆ ಮಾಡಿ, ದೇವರಿಗೆ ಪುಷ್ಪಾರ್ಚನೆ ಮಾಡಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇವೆ. ದೇವರೇ ಆಂಜನೇಯ ಸ್ವಾಮಿ, ನಿನ್ನ ಯಾರು ಭಕ್ತಿ ಭಾವನೆಗಳಿಂದ ಪೂಜಿಸ್ತಾರೆ, ಆರಾಧಿಸ್ತಾರೆ, ಅವ್ರಿಗೆಲ್ಲ ನಿಮ್ಮ ಕೃಪಾ ಕಟಾಕ್ಷ, ನಿಮ್ಮ ಆಶೀರ್ವಾದ, ನಿಮ್ಮ ಅನುಗ್ರಹ ಯಾವತ್ತೂ ಇರಲಿ ದೇವರೇ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿ, ಈ ವರ್ಷ ಚೆನ್ನಾಗಿ ಮಳೆ ಆಗಲಿ, ಬೆಳೆ ಆಗಲಿ, ರಾಜ್ಯ ದೇಶ ಸಮೃದ್ಧಿಯಾಗಿರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿದ್ದೇನೆ. ಈ ದೇವಾಲಯ ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಾಲಯ ಒಂದು ನೂರಾರು ವರ್ಷಗಳ ಇತಿಹಾಸ ಪ್ರಸಿದ್ಧಿಯಾದಂಥ ಒಂದು ದೇವಾಲಯ. ಇಂಥ ಒಂದು ದೇವಾಲಯ ನೂತನವಾಗಿ ಇವತ್ತು ನಮ್ಮ ಹರಿ ಇರ್ಬೋದು, ಹಾಗೆ ನಮ್ಮ ಕೌನ್ಸಿಲರು ವೆಂಕಟೇಶ್ ಇರ್ಬೋದು, ಅಪ್ಸರು, ಹಾಗೆ ಶಿವಾನಂದು, ಜಯಕುಮಾರು, ಇವರೆಲ್ಲರೂ ಕೂಡ ಸೇರಿ ಇನ್ನೂ ಇವ್ರ ಜೊತೆಯಲ್ಲಿ ಅನೇಕ ಭಕ್ತ ಮಾಹಿತಿಗಳು ಸೇರಿ ಈ ದೇವಾಲಯ ಶಿಥಿಲ ಆಗಿದೆ, ಇದನ್ನು ನೂತನವಾಗಿ ನಿರ್ಮಾಣ ಮಾಡಬೇಕು ಅಂತೇಳಿ ಈ ಟ್ರಸ್ಟ್ನವ್ರು ಬಂದು ನಮ್ಮನ್ನೆಲ್ಲ ಕೇಳಿಕೊಂಡಾಗ ನಾನು ಭಾಳ ಸಂತೋಷದಿಂದ ಒಪ್ಪಿ ಇವರೇ ಇವತ್ತು ಮುಂದಾಳತ್ವವನ್ನು ವಹಿಸಿ ಇವತ್ತು ಇಂತಹ ಒಂದು ಪ್ರಸಿದ್ಧಿಯಾದಂಥ ದೇವಾಲಯವನ್ನು ಒಂದು ಕೋಟಿ ಅರವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ನಾವೇ ನಾನೇ ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಇದನ್ನು ನಾವು ಉದ್ಘಾಟನೆ ಮಾಡಿ ಜೀರ್ಣೋದ್ಧಾರ ಮಾಡಿ ಸಾರ್ವಜನಿಕವಾಗಿ ಪೂಜೆ ಪುನಸ್ಕಾರಗಳಿಗೆ ನಾವು ಅನುವು ಮಾಡಿಕೊಟ್ಟಿದ್ದೇವೆ.
ವೆಂಕಟೇಶ್, ಜಯಕುಮಾರ್ ಅಣ್ಣ.
ಅದಕ್ಕೆ ನಾವು ಈ ತಾಲೂಕಿನಲ್ಲಿ ಶಾಸಕರಾಗಿದ್ದಂಥ ಎರಡು ಸಾವಿರದ ನಾಲ್ಕರಿಂದ ಸುಮಾರು ಹೊಸಕೋಟೆ ನಗರದಲ್ಲಿ ಐದು ದೇವಾಲಯಗಳನ್ನು ನಾವು ನಿರ್ಮಾಣ ಮಾಡಿದ್ದೇವೆ. ಮೊಟ್ಟ ಮೊದಲನೇದಾಗಿ ಐಮುತ್ತೇಶ್ವರ ಸ್ವಾಮಿ ದೇವಸ್ಥಾನ, ಅದಕ್ಕೂ ಕೂಡ ಒಂದು ಕೋಟಿ ಅರವತ್ತು ಲಕ್ಷ ಖರ್ಚು ಮಾಡಿದ್ದೇವೆ. ಹಾಗೆ ನಮ್ಮ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ಅದು ಕೂಡ ಇತಿಹಾಸ ಪ್ರಸಿದ್ಧಿ, ಚೋಳರ ಕಾಲದಲ್ಲಿ ಕಟ್ಟಿದಂಥ ದೇವಾಲಯ, ಅದನ್ನು ಕೂಡ ಮಾರ್ಕೆಟ್, ಅದನ್ನು ಕೂಡ ಸುಮಾರು ಎರಡು ಕೋಟಿ ರೂಪಾಯಿ ಖರ್ಚು ಮಾಡಿ ಅದನ್ನು ಕಟ್ಟಿದ್ದೇವೆ. ಈ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಕಟ್ಟಿದ್ದೇವೆ. ಕಾಶಿ ವಿಶ್ವನಾಥನ ದೇವಸ್ಥಾನ, ಅದು ಭಾಳ ವರ್ಷಗಳಿಂದ ಕಟ್ಟಿ ನಿಂತೋಗಿತ್ತು, ಬಿಟ್ಟುಬಿಟ್ಟಿದ್ರು. ಆಮೇಲೆ ನಮಗೆ ಟ್ರಸ್ಟವ್ರು ಹೇಳಿ ಬಂದಾಗ ನಾವೇ ಅದಕ್ಕೆ ಬೇಕಾದಂಥ ಎಲ್ಲ ಆರ್ಥಿಕ ನೆರವನ್ನು ಕೊಟ್ಟು ಅದನ್ನು ಕೂಡ ನಾವು ಜೀರ್ಣೋದ್ಧಾರ ಮಾಡಿದ್ದೇವೆ. ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ, ಅದು ನ್ಯಾಷನಲ್ ಹೈವೇಗೆ ಹೋಗಿ ಆ ದೇವಸ್ಥಾನ ಕಟ್ಟಿದೆ, ಹಂಗೆ ನಿಂತೋಗಿತ್ತು. ಅದನ್ನು ಕೂಡ ಆ ಸುಬ್ರಹ್ಮಣ್ಯ ಸ್ವಾಮಿ ಅನುಗ್ರಹದಿಂದ ಆ ದೇವಾಲಯವನ್ನೊಂದು ನಿರ್ಮಾಣ ಮಾಡಿದ್ದೇವೆ. ಅದ್ರ ಜೊತೆಯಲ್ಲಿ ಈ ಹೊಸಕೋಟೆ ನಗರಕ್ಕೆ ಭಾಳ ಹಿಂದಿನ ಕಾಲದಿಂದ ಪ್ರಸಿದ್ಧಿಯಾದಂಥ ಪಟಾಲಮ್ಮ ದೇವಿಯ ದೇವಸ್ಥಾನ, ಅದನ್ನು ಕೂಡ ಶಿಥಿಲಾದಂಥ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದೀವಿ. ಹಾಗಾಗಿ ಸುಮಾರು ಆಸ್ಪತ್ರೆ ಕಟ್ಟೆಗಳು ಅದಕ್ಕೆ ಕೂಡ ಜೀರ್ಣೋದ್ಧಾರ ಮಾಡಲಿಕ್ಕೆ ನಿರ್ಮಾಣ ಮಾಡಿದ್ದೇವೆ. ತಾಲೂಕಿನಲ್ಲಿ ಭಾಳಷ್ಟು ದೇವಾಲಯಗಳಿಗೆ ನೂತನವಾಗಿ ನಿರ್ಮಾಣ ಮಾಡುವಂಥ ನೂರಾರು ದೇವಾಲಯಗಳಿಗೆ ಆರ್ಥಿಕ ನೆರವನ್ನು ನಮ್ಮ ಕಾಲದಲ್ಲಿ ನಾವು ದೇವರ ಅನುಗ್ರಹದಿಂದ ನಾವು ಕೊಟ್ಟಿದ್ದೇವೆ. ಅದು ನಾನು ಇವತ್ತು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾನು ಕೂಡ ಮೂರು ಬಾರಿ ಶಾಸಕನಾಗಿ ಆಯ್ಕೆಯಾಗಿ ಈ ತಾಲೂಕಿನ ಒಂದು ಸಮಗ್ರ ಅಭಿವೃದ್ಧಿ ಮಾಡಿದ್ದೇವೆ ಅಂತಕ್ಕಂಥದ್ದು ಇವತ್ತು ದೇವರ ಅನುಗ್ರಹ, ಈ ಜನರ ಆಶೀರ್ವಾದದಿಂದ ಶಾಸಕರಾಗಿ ಮಂತ್ರಿಯಾಗಿ ನಾನು ಮಾಡಿದ್ದೇನೆ ಅನ್ನೋದು ನನಗೆ ಭಾಳ ತೃಪ್ತಿ ಇದೆ. ಹಾಗಾಗಿ ಇವತ್ತು ಕೂಡ ನಾನು ಎಲ್ಲ ಈ ತಾಲೂಕಿನ ಮತದಾರರಲ್ಲಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ನಾನು ಮೂರು ಸಾರಿ ಶಾಸಕನಾಗಿ ಮಂತ್ರಿಯಾಗಿದ್ದೇನೆ. ಯಾವತ್ತೂ ನಿಮಗೆ ನಾನು ಚಿರಋಣಿಯಾಗಿರ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾನು ಎಲ್ರಿಗೂ ವಂದಿಸಿ ನನ್ನ.
ಇನ್ನು ದೇವಸ್ಥಾನದ ಆಡಳಿತ ಮಂಡಳಿಯ ಅರುಣ್ ಕುಮಾರ್, ಅಫ್ಸರ್, ವೆಂಕಟೇಶ್, ಶಿವಾನಂದ್, ನಿತಿನ್, ಶ್ರೀನಿವಾಸ್, ಜಯಕುಮಾರ್ ಅವರು ಎಂಟಿಬಿ ನಾಗರಾಜು ಅವರನ್ನ ಸನ್ಮಾನಿಸಿ ಅಭಿನಂದಿಸಿದ್ದಾರೆ.
ಬಾಯ್.
ಏ ತುಪ್ಪ ಹಾಕೊಂಬಪ್ಪ, ತುಪ್ಪ ತುಪ್ಪ ಹಾಕೊಂಡ್ರಿ.
ಸ್ವಲ್ಪ ಹಿಂದಕ್ಕೆ ಹೋಗ್ರಪ್ಪ ನೀವು. ಇವರು ಇಲ್ಲೇ ಅಲ್ಲ, ಇನ್ನು ಸ್ವಲ್ಪ ಹಿಂದಕ್ಕೆ ಹೋಗ್ರಿ. ಇನ್ನ ಇಲ್ಲ, ಅಗಲ ಹೋಗ್ರಿ, ಅಗಲ ಮಾಡ್ರಿ. ಮೊಬೈಲ್ ಅಣ್ಣ, ಮೊಬೈಲ್ ಇತ್ತು, ಸ್ವಲ್ಪ ಮೊಬೈಲ್ ಇತ್ತು. ಹಾಂ, ಸ್ವಲ್ಪ ಹಿಂದೆ ಬರ್ರಿ, ಅಗಲ.
ಶ್ರೀಗುರುಭ್ಯೋ ನಮಃ. ಹರಿ ಓಂ. ಶಿವೇ ಶಿವನಮುತ ಕಲೌಕ್ಯ ಪ್ರಥಮ ಪಾದೆ ಜಂಬೂದೇ ನನ್ನ ಪ್ರವಾಸ ಶೋಭಕೃತನಾಮ ಸಂವತ್ಸರ ದಕ್ಷಿಣಾಯಣಿ ಹೇಮಂತ ಮಾರ್ಗಶಿರ ಮಾಸೆ ಶುಕ್ಲಪಕ್ಷೇ ಓಂ ಏಕದ್ವಾದಶ್ಯಂ ತ್ರಯೋದಶ್ಯಂ ಶುಭವಾಸರವಾಸರಸ್ತೋ ಸ್ಥಿರವಾಸಂ ಶುಭ ನಕ್ಷತ್ರ ಶುಭ ಶುಭಣಮಶ್ಯಂ ಶುಭಯತಂಸಿ ಪ್ರಣಶುಭ ಧರ್ಮಾರ್ಥಕಂ ನಿಷ್ಠಪುಂಶಿಕ್ ನಿಸ್ತಾರ್ ನಷ್ಟೋತ್ಪಜಂ ಕಿಶಯ ಓಂ ಪ್ರಗೋತ್ರೋದ್ಭಸ್ಯಾದೇವ ಗೋತ್ರೋದ್ಭಸ್ಯ ಎಂ ಟಿ ಬಿ ನಾಗರಾಜ ಪುರುಷ ಶಾಂತಮನಾಂ ಯಃ ಪುತ್ರಾಶನ್ಮಕರಸ್ಯ ಪುತ್ರ ರಾಜೇಶ್ ನಾಂ ಯಃ ಅನುರಾಧ ನಕ್ಷತ್ರ ಧರ್ಮಕ ದೀಪಿಕಾ ನಾಂ ಯಃ ಸಹ ನಾಮ ಸಮಸ್ತ ಜೀವಿರಾರೋಗ್ಯ ಸಿದ್ಧಂ ಶುಭಹಂಸ್ತ.
ಮೊದಲನೇದಾಗಿ ತಾಲೂಕಿನ ಎಲ್ಲ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು ಕೋರ್ತಾ, ನಾವು ನಮ್ಮ ಪಾರ್ವತಿಪುರದಲ್ಲಿ ಪ್ರತಿ ವರ್ಷ ಆಚರಣೆ ಮಾಡೋ ರೀತಿಯಲ್ಲೇ ಈ ವರ್ಷವೂ ಕೂಡ ನಮ್ಮ ಊರು ಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ, ಈ ದೇವಾಲಯ ಪಾರ್ವತಿಪುರದ ಎಮ್ ಟಿ ಬಿ ಸರ್ಕಲ್ನಲ್ಲಿ ಒಂದು ವಿಜೃಂಭಣೆಯಾಗಿ ನಮ್ಮ ನಾಯಕರಾದ ಎಂ ಟಿ ಬಿ ನಾಗರಾಜಣ್ಣವರು ಜೀರ್ಣೋದ್ಧಾರ ಮಾಡಿ ಇವತ್ತು ನೀವು ನೋಡ್ಬೋದು, ಇಷ್ಟು ಅದ್ಧೂರಿಯಾಗಿ ಒಂದು ದೇವಸ್ಥಾನ ಇಲ್ಲಿ ನೆಲೆಸಿದೆ. ನಾವು ಪ್ರತಿ ವರ್ಷ ಮಾಡ್ದಂಗೆ ಹನುಮನ್ ಜಯಂತಿಗೆ ಅನ್ನದಾನ ಕಾರ್ಯಕ್ರಮಗಳು ಈ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾಯಿದ್ದೀವಿ. ಜೊತೆಗೆ ಈ ವರ್ಷ ವಿಶೇಷವಾಗಿ ನಮ್ಮ ನಾಯಕರಾದ ಎಂ ಟಿ ಬಿ ನಾಗರಾಜಣ್ಣವರು ಎಲ್ಲ ಭಕ್ತಾದಿಗಳಿಗೂ ಕುಳಿಸಿ ಒಂದು ಎಲೆ ಊಟ ಮಾಡಬೇಕು ಅಂತೇಳಿ ಅವರು ನಮಗೆ ಒಂದು ಆದೇಶ ಮಾಡ್ತಾರೆ. ಅದೇ ರೀತಿಲಿ ಇವತ್ತು ನೀವು ನೋಡ್ಬೋದು, ಸುಮಾರು ನಾವು ಇವತ್ತಿನ ದಿನ ಒಂದು ನಾಲ್ಕರಿಂದ ಐದು ಸಾವಿರ ಜನಗಳಿಗೆ ಇಲ್ಲಿ ಎಲೆ ಊಟ ವ್ಯವಸ್ಥೆ ಮಾಡಿದ್ದೀವಿ. ದಾನದಲ್ಲಿ ಯಾವ್ದಾದ್ರು ಒಂದು ಶ್ರೇಷ್ಠ ದಾನ ಇದ್ದರೆ ಅದು ಅನ್ನದಾನ. ಅದರಲ್ಲಿ ಮುಂದೆ ಕೈ ಬರೋದೇ ನಮ್ಮ ನಾಯಕರಾದ ಎಂ ಟಿ ಬಿ ನಾಗರಾಜಣ್ಣವರು. ಯಾವುದಂದರೆ ಅವರು ಯಾವತ್ತೂ ಒಂಥರ ಕೊಡಗೈ ದಾನಿಯವರು. ಆದ್ದರಿಂದ ಇವತ್ತು ನಾವೆಲ್ಲರೂ ನಮ್ಮ ಪಾರ್ವತಿಪುರ, ಶರಾಮುಷ ಬಡಾವಣೆ, ಗೌತಮ್ ಕಾಲೋನಿ ಎಲ್ಲ ನಿವಾಸಿಗಳನ್ನು ಇಂಥ ಒಬ್ಬರು ನಾಯಕರು ನಮಗೆ ಸಿಕ್ಕಿರೋದ್ರಿಂದ ನಾವು ಎಲ್ಲರೂ ಒಂದು ಧನ್ಯರಾಗಿದ್ದೀರಿ. ಆದರೆ ನಾವೆಲ್ಲರ ಪರವಾಗಿ ನಾವು ಅವ್ರಿಗೆ ಒಂದು ವಿಶೇಷವಾಗಿ ಒಂದು ಧನ್ಯವಾದ ಹೇಳ್ತೀವಿ. ಇವತ್ತು ಇಲ್ಲೆಲ್ಲ ಭಕ್ತಾದಿಗಳು ಬಂದು ಇವತ್ತು ದೇವ್ರ ದರ್ಶನ ಮಾಡಿದ್ದಾರೆ. ಆ ಭಕ್ತಾದಿಗಳಿಗೂ ಹೊಸಕೋಟೆ ತಾಲೂಕಿನ ಜನತೆಗೂ ಆ ನಮ್ಮ ಮಾರುತಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತೇಳಿ ನಾವು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಆಶಿಸ್ತೀವಿ.
ಸಮಸ್ತ ಹೊಸಕೋಟೆಯ ಹನುಮ ಸಮಸ್ತ ಜನತೆಗೆ ನಮ್ಮ ಪಾರ್ವತಿಪುರ ಆಂಜನೇಯ ಸ್ವಾಮಿ ಏನು ಇಲ್ಲಿ ಎಮ್ ಟಿ ಬಿ ಸರ್ಕಲಲ್ಲಿ ನೆಲೆಸಿರ್ತಕ್ಕಂಥ ನಮ್ಮ ಪಾರ್ವತಿಪುರದ ಆಂಜನೇಯ ಸ್ವಾಮಿ ದೇವ ದೇವಾಲಯದಲ್ಲಿ ನೆಲೆಸಿರುವಂಥ ನಮ್ಮ ಆಂಜನೇಯ ಎಲ್ಲ ಸಮಸ್ತ ಜನತೆಗೆ, ಹೊಸಕೋಟೆಯ ಸಮಸ್ತ ಜನತೆಗೆ ಒಳ್ಳೆ ಆಶೀರ್ವಾದ ಮಾಡಿ ಒಂದು ಶಾಂತಿಯುತವಾದ ನೆಮ್ಮದಿಯುತವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡಿ ಎಲ್ರಿಗೂ ಒಂದು ಆಶಾದಾಯಕವಾದಂಥ ಬದುಕು ನೀಡಲಿ ಎಂದು ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಇವತ್ತು ಏನು ಈ ಹನುಮನ ಜಯಂತಿಗೆ ನಮ್ಮ ಎಮ್ ಟಿ ಬಿ ನಾಗರಾಜಣ್ಣ ಅವರ ಕುಟುಂಬದವರು, ಏನು ರಾಜೇಶ್ ಅಣ್ಣವರು ಇರ್ಬೋದು, ಶಾಂತಕ್ಕ ಅವರು ಇರ್ಬೋದು, ಅವರು ಎಲ್ಲ ಸಮಸ್ತ ಕುಟುಂಬದವರು ಈ ಒಂದು ಪಾರ್ವತಿಪುರಕ್ಕೆ ಹಾಗೂ ಹೊಸಕೋಟೆಯ ಜನತೆಗೋಸ್ಕರ ಅವರ ಒಂದು ಸರ್ವಸ್ವ ಮುಡುಪಾಗಿ ಇಟ್ಬಿಟ್ಟಿದ್ದಾರೆ. ನಾವು ಇದೊಂದು ವಿಶೇಷವಾಗಿ ಹೇಳ್ತಾ ಇದ್ದೀನಿ. ಇವತ್ತು ಈ ಒಂದು ವಿಜೃಂಭಣತೆಗೆ ಒಂದು ಕಳೆ ತಂದು ಕೊಟ್ಟಂಥವ್ರು ಎಮ್ ಟಿ ಬಿ ನಾಗರಾಜಣ್ಣವರು. ಈ ಒಂದು ಪಾರ್ವತಿಪುರಕ್ಕೆ ಎಮ್ ಟಿ ಬಿ ಸರ್ಕಲ್ ಅಂತೇಳಿ ನಾವೆಲ್ಲ ನಾಮಕರಣ ಮಾಡೋದಕ್ಕೆ ಕಾರಣ ಏನಂದರೆ, ಈ ಒಂದು ದೇವಾಲಯ ನಿರ್ಮಾಣ ಮಾಡಿ ಈ ಒಂದು ಹಿಂದುಳಿದಂಥ ಈ ಪ್ರದೇಶನ ಅಭಿವೃದ್ಧಿಗೊಳಿಸಿ ಎಮ್ ಟಿ ಬಿ ನಾಗರಾಜಣ್ಣವರು ಈ ಒಂದು ಪ್ರದೇಶನ ಅಭಿವೃದ್ಧಿ ಮಾಡಿ ದೇವಾಲಯನ ಇಲ್ಲಿ ಸ್ಥಾಪನೆ ಮಾಡಿ ಇಲ್ಲಿನ ಜನತೆಗೆ ಒಂದು ಶಾಂತಿ, ನೆಮ್ಮದಿ, ಸುಖ ಬರೋಂತೆ ಮಾಡಿಕೊಟ್ಟಂಥವ್ರಿಗೆ ಅವ್ರಿಗೋಸ್ಕರ ನಾವು ಇವತ್ತು ನಾವು ಎಲ್ಲರೂ ಒಂದು ಚಿರಋಣಿಯಾಗಿ ಎಲ್ಲ ಪ್ರದೇಶದವರು ನಾವು ಚಿರಋಣಿಯಾಗಿದ್ದೀವಿ. ಹಾಗೆ ಇವತ್ತು ಏನು ಎಲ್ಲ ತಾಲೂಕಲ್ಲಿರ್ತಕ್ಕಂಥ ಎಲ್ಲ ಜಾತ್ಯತೀತವಾಗಿ ಏನು ಪಕ್ಷಾತೀತವಾಗಿ ಈ ಒಂದು ದೇವಸ್ಥಾನದಲ್ಲಿ ಬಂದು ಎಲ್ಲ ಪಕ್ಷದ ಮುಖಂಡರುಗಳು, ಎಲ್ಲ ರೀ ಶಾಸಕರಿರ್ಬೋದು, ನಮ್ಮ ಲೋಕಸಭೆ ಸದಸ್ಯರುಗಳಿರ್ಬೋದು, ನಮ್ಮ ಎಮ್ ಎಲ್ ಸಿಗಳಾದಂಥ ನಮ್ಮ ಮಾಜಿ ಮಂತ್ರಿಗಳು ಎಮ್ ಟಿ ಬಿ ನಾಗರಾಜಣ್ಣವರು, ಅವ್ರ ಕುಟುಂಬದವರೆಲ್ಲ ಬಂದು ದೇವರಲ್ಲಿ ಪ್ರಾರ್ಥನೆ ಮಾಡಿ ಇವತ್ತು ಹನುಮ ಜಯಂತಿಗೆ ಎಲ್ಲ ಸಮಸ್ತ ಜನತೆಗೆ ಶುಭ ಕೋರಿ ಹೊರಟಿದ್ದಾರೆ. ಅವ್ರಿಗೂ ಸಹ ಎಲ್ಲ ದೇವರು ಪ್ರ ನೆಮ್ಮದಿ ಸುಖ ಕೊಡು ಕೊಡಲಿ ಅಂತ ನನ್ನ ದೇವರಲ್ಲಿ ಪ್ರಾರ್ಥನೆ ಮಾಡಿ.
ಬೋಲೋ ಹನುಮಾನ್ ಮಹಾರಾಜ್ ಕಿ ಜೈ.
ಜೈ.
ಈ ದಿನ ಹನುಮ ಜಯಂತಿ ಪ್ರಯುಕ್ತ ನಮ್ಮ ಊರು ಬಾಗಿಲು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ವಿಜೃಂಭಣೆಯಿಂದ ಇವತ್ತು ಆಂಜನೇಯ ಜಯಂತಿಯನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಭಕ್ತಾದಿಗಳು ಈಗಾಗಲೇ ಹೆಚ್ಚು ಕಡಿಮೆ ಒಂದು ನಾಲ್ಕರಿಂದ ಐದು ಸಾವಿರ ಭಕ್ತಾದಿಗಳು ಬಂದೋದ್ರು. ಹಾಗೆ ಇಲ್ಲಿ ಅನ್ನಸಂತರ್ಪಣೆ ನಮ್ಮ ಎಂ ಟಿ ಬಿ ನಾಗರಾಜಣ್ಣವರು ಮುಖಾಂತರ ಇಲ್ಲಿ ಅನ್ನಸಂತರ್ಪ ಅನ್ನಸಂತರ್ಪಣೆ ಅನ್ನ ಸಂತರ್ಪಣೆ ವರ್ಷ ವರ್ಷ ನಾವು ಮಾಡ್ತಾ ಇದ್ದೇವೆ. ಅದೇ ಅದೇ ಥರನೇ ಇವಾಗೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಒಂದು ಮುನ್ನೂರ ಅರವತ್ತು ಮುನ್ನೂರ ಎಪ್ಪತ್ತು ವರ್ಷಗಳ ಇತಿಹಾಸವಿರುವ ಈ ಬ ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನ ಇದು ಪಶ್ಚಿಮ ಮುಖಕ್ಕೆ ದ್ವಾರಬಾಗಿಲಿದ್ದು ಇದರಲ್ಲಿ ವಿಶೇಷತೆ ಇದೆ ಅಂತ ಪೂರ್ವರು ಹೇಳ್ತಾ ಇದ್ದಾರೆ ಪೂರ್ವಿಕರು. ಆದ್ದರಿಂದ ನಾವು ಅದನ್ನೇ ಪಾಲನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಹನುಮ ಜಯಂತಿಗೆ ಎಲ್ಲ ಬಂದ ಭಕ್ತಾದಿಗಳಿಗೂ ಹಾಗೂ ಇಲ್ಲಿರುವ ಸ್ಥಳೀಯ ಗೌತಮ್ ಕಾಲೋನಿ, ಪಾರ್ವತಿಪುರ ಮತ್ತು ಶರಾಬ್ ಮುನ್ಶಾಮಯ್ಯ ಬಡಾವಣೆ ಬಡಾವಣೆ ಮುಖ್ಯಸ್ಥರು ಹಾಗೂ ಹಿರಿಯರು ಹಾಗೂ ಯುವಕರು ಇಲ್ಲಿ ಬಂದು ತುಂಬ ವಿಜೃಂಭಣೆಯಿಂದ ಈ ಜಯಂತಿಯನ್ನು ಆಚರಿಸ್ತಾ ಇದ್ದಾರೆ. ಎಲ್ಲರಿಗೂ ಶುಭ ಆಗಲಿ ಅಂತ ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ.